ಮಾರ್ನೇ ದಿನ ಜಿಂಕೆ ನೀರು ಕುಡಿತಾ ಇರುತ್ತೆ ಆಗ ಅದಕ್ಕೆ ಕಿರ್ಚೋ ಶಬ್ದ ಕೇಳಿಸುತ್ತೆ ಅಯ್ಯೋ ಇದು ಅದು ಕೇಳಿದ ತಕ್ಷಣ ಅವನು ತಲೆ ಮೇಲೆ ಎತ್ತಿ ನೋಡ್ತಾನೆ ಗೋಲ್ಡಿ ಪಕ್ಷಿ ಆಕಾಶದಲ್ಲಿ ತುಂಬಾ ಕಷ್ಟಪಟ್ಟು ಹಾಡ್ತಾ ಇರುತ್ತೆ ಗಾಲಿಪಟದ ದಾರ ಅದಕ್ಕೆ ತುಂಬಾ ಮೋಸವಾಗಿ ಸಿಕ್ಕಾಕೊಂಡಿರುತ್ತೆ ತುಂಬಾ ನೋವಾಗ್ತಾ ಇದೆ ಅಯ್ಯೋ ಗೋಲ್ಡಿ ಜೋರಾಗಿ ಬಂದು ಕೆಳಗಡೆ ಬೀಳುತ್ತೆ ಮತ್ತೆ ನೋವಿನಿಂದ ಪಾಪ ನರ್ಲಾಡ್ತಾ ಇರುತ್ತೆ ಅದಣ್ಣ ನಿಮಗೆ ಆ ಹಾರ್ತಾ ಹಾರ್ತಾ ಬರೋವಾಗ ಈ ಗಾಳಿಪಟ ದಾರ ಯಾವಾಗ ನನಗ್ ಸಿಕ್ಕ ಬಿತ್ತೋ ಗೊತ್ತಿಲ್ಲ ನನಗೆ ತುಂಬಾ ನೋವಾಗ್ತಾ ಇದೆ ಗೊತ್ತಾ ಅಯ್ಯೋ ಅಯ್ಯೋ ಹೇಗೆ ಹೊರಗೆ ಬರೋದು ನನಗೆ ಅಂತ ಟೆನ್ಷನ್ ಮಾಡಬೇಡ ನಾನು ನೋಡ್ಕೊಳ್ತೀನಿ ಹಂಗಂತೇಳಿ ಚೋಟು ಹೀರನ್ ಮುಂದಕ್ಕೆ ಹೋಗಿ ಅದರ ರೆಕ್ಕೆಗಳಲ್ಲಿ ಸಿಕ್ಕಾಕೊಂಡಿರುವ ಆ ದಾರನ ತುಂಬಾನೇ ಕಷ್ಟಪಟ್ಟು ತೆಗ್ದ್ಬಿಡುತ್ತೆ ಆದ್ರೆ ಅದರಿಂದ ಅದರ ಕಾಲುಗಳಲ್ಲಿ ತುಂಬಾನೇ ಗಾಯ ಆಗಿರುತ್ತೆ